ಹಾಯ್ ಎವ್ರಿಬಡಿ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ಬೇಕು ಅಂತಿರೋ ರೆಸಿಪಿ ಮೊಳಕೆ ಕಟ್ಟಿರೋ ಹುರುಳಿಕಾಳು ಸಾಂಬಾರು. ಸೊ ಮೊಳಕೆ ಕಟ್ಟಿರೋ ಹುರುಳಿಕಾಳು ಸಾಂಬಾರು ಹೇಗೆ ಮಾಡೋದು, ಪ್ರೊಸೀಜರ್ ಏನು, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು ಅಂತ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಸೊ ಮೊದಲನೇದಾಗಿ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತಾ ಇದ್ದೀನಿ. ಈ ಸಾಂಬಾರು ಮಾಡೋದಕ್ಕೆ ನಮಗೆ ಬೇಕಾಗಿರೋದು ತೆಂಗಿನಕಾಯಿ ತುರಿ, ಒಂದು ಬೆಳ್ಳುಳ್ಳಿ, ಅರ್ಧ ಇಂಚಷ್ಟು ಶುಂಠಿ, ಎರಡು ಚಕ್ಕೆ ಪೀಸು, ಒಂದು ಐದು ಲವಂಗ, ಅರ್ಧ ಇಡಿಯಷ್ಟು ಕೊತ್ತಂಬರಿ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಮೂರು ದೊಡ್ಡ ಗಾತ್ರದ್ದು ಆಲೂಗಡ್ಡೆ, ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಮೂರು ಮೀಡಿಯಮ್ ಸೈಜ್ ಟೊಮೆಟೊ, ಸ್ವಲ್ಪ ಹುರಿಗಡಲೆ ಹಾಗೂ ಮೊಳಕೆ ಕಟ್ಟಿರುವಂತಹ ಹುರುಳಿಕಾಳು. ಮೊನೆ ಮನೇಲೇ ಹುರುಳಿಕಾಳಿದ್ದರೆ ನೀವು ತೊಳೆದ್ಬಿಟ್ಟು ಮ ಮೊಳಕೆ ಕಟ್ಕೊಳ್ಬೋದು. ಇಲ್ಲ ಅಂತಂದರೆ ಹೊರಗಡೆಯಿಂದ ತರ್ತೀರ ಅಂದರೆ ನೀಟಾಗಿ ನೋಡಿ ಯೂಸ್ ಮಾಡ್ಕೊಳ್ಳಿ. ಸಮ್ಟೈಮ್ಸ್ ಅದು ಫಂಗಸ್ ಬಂದಿರುತ್ತೆ, ಇಲ್ಲ ಕೂದಲುಗಳಿರ್ತವೆ, ನೋಡಿಕೊಂಡು ತೊಳೆದು ಯೂಸ್ ಮಾಡ್ಕೊಳ್ಳಿ. ಈಗ ನಾವು ಪ್ರೊಸೀಜರ್ ಸ್ಟಾರ್ಟ್ ಮಾಡೋಣ. ಒಂದು ಮಿಕ್ಸಿ ಜಾರ್ಗೆ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಮುಕ್ಕಾಲು ಇಂಚು ಶುಂಠಿನ ತೊಳೆದು ನಾನು ಪೀಲ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನೂ ಸಹಿತ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಏನಕ್ಕೆ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಈರುಳ್ಳಿನೂ ಮತ್ತು ಶುಂಠಿನೂ ಅಂದರೆ, ಅದು ನುಣ್ಣಗೆ ಆಗಲ್ಲ ರುಬ್ಬುವಾಗ, ಕೆಳಗಡೆ ತಳದಲ್ಲಿ ಉಳಿದ್ಬಿಟ್ಟಿರುತ್ತೆ ಚಿಕ್ಕ ಚಿಕ್ಕ ಪೀಸಾಗಿ. ಅದಕ್ಕೆ ನಾನೇನು ಮಾಡ್ತೀನಿ, ಈ ಥರ ಫಸ್ಟೇ ಚಿಕ್ಕ ಪೀಸಾಗಿ ಮಾಡಿ ಹಾಕಿದ್ರೆ ನೀಟಾಗಿ ರುಬ್ಬುತ್ತೆ, ನೀಟಾಗಿ ನುಣ್ಣಗಾಗತ್ತೆ. ಈಗ ಒಂದು ಬೆಳ್ಳುಳ್ಳಿ ಏನು ನಾನು ಸಿಪ್ಪೆ ಸುಲಿದಿಟ್ಕೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ತೊಳೆದಿಟ್ಕೊಂಡಿದ್ದೆ ಅದನ್ನು ಸಹಿತ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ನುಣ್ಣಗೆ ರುಬ್ಬಿರೋ ಮಿಶ್ರಣ ನೋಡ್ತಾ ಇದ್ದೀರಲ್ಲ ಹೆಂಗಿದೆ ಅಂತ. This is nothing but ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದಕ್ಕೆ ಅಡಿಷ್ನಲ್ ಆಗಿ ನಾನು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಆ ಮಿಶ್ರಣ ಎತ್ತಿಟ್ಬಿಟ್ಟು ಈಗ ಅದೇ ಮಿಕ್ಸಿ ಜಾರ್ಗೆ ಒಂದು ಮೂರು ಸ್ಪೂನಷ್ಟು ಉಡು ಹುರ್ಗಡ್ಲೆ ಹಾಕ್ಕೊಳ್ಳಿ. ಅದಾದಮೇಲೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ತೀನಿ. ಈಗ ನಾನು ನಾನಿಲ್ಲಿ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ನೀವು ಹಸಿಕಾಯಿ ತುರಿನೂ ಹಾಕ್ಕೊಳ್ಬೋದು. ನನಗೆ ಇವತ್ತು ಮನೆಯಲ್ಲಿ ಕೊಬ್ಬರಿ ಇತ್ತು, ಹಾಗಾಗಿ ಅದನ್ನೇ ರು ಗ್ರೇಟ್ ಮಾಡ್ಕೊಂಡು ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಅವ ನೀವು ಮಾಡೋ ದಿನ ಯಾವುದು ಈಸಿಯಾಗಿ ಅವೈಲೇಬಿಲಿಟಿ ಇರುತ್ತೆ, ಒಣ ಕೊಬ್ಬರಿ ಆದರೂ ಪರವಾಗಿಲ್ಲ ಅಥವಾ ಹಸಿಕಾಯಿ ಆದರೂ ಪರವಾಗಿಲ್ಲ, ಯಾವುದೇ ಆದ್ರೂ ಎರಡು ಸ್ಪೂನ್ ಹಾಕ್ಕೊಳ್ಳಿ. ರುಚಿಗೆ ರುಚಿಗಷ್ಟೇ ಕಾಯಿ ಹಾಕೋದು. ಹುರ್ಗಡ್ಲೆ ಅದು ಸಾಂಬಾರು ಗಟ್ಟಿ ಬರಬೇಕು ಅನ್ನೋ ಕನ್ಸಿಸ್ಟೆನ್ಸಿಗೋಸ್ಕರ ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. ಇದಾದಮೇಲೆ ನಾನೇನು ಚಕ್ಕೆ ಮತ್ತು ಲವಂಗ ತೆಗೆದಿಟ್ಕೊಂಡಿದ್ದೆಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಚಕ್ಕೆ ಲವಂಗ ಬೇಕಾದ್ರೆ ನೀವು ಕುಟಾಣಿಯಲ್ಲಿ ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಳ್ಬೋದು, ಇಲ್ಲಾಂತಂದರೆ ಹಂಗೆ ಕೈಯಲ್ಲಿ ಮುರಿದು ಹಾಕ್ಬೋದು. ಈಗ ನಾನು ಮೂರು ಮೀಡಿಯಮ್ ಸೈಜ್ ಟೊಮೆಟೊ ತುಳಿದಿಟ್ಕೊಂಡಿದ್ದೆ, ಅದನ್ನು ಸಹಿತ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ನುಣ್ಣಗಾಗಲ್ಲ ಅನ್ನೋ ಕಾರಣಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದು. ಈಗ ಒಂದು ಇಡಿಯಷ್ಟು ಕೊತ್ತಂಬರಿನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಸಾಂಬಾರು ಪುಡಿ, ಸ್ವಲ್ಪ ಅಂತಲ್ಲ ಎರಡು ಸ್ಪೂನ್ ಸಾಂಬಾರು ಪುಡಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ಅಗೇನ್ ಇದು ಸಾಂಬಾರು ಪುಡಿ ನಾವು ಮನೆಯಲ್ಲೇ ಮಾಡಿಸ್ಕೊಂಬಂದಿರೋದು, ಸೊ ಆ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೋಬೇಕು. ಜೀರಿಗೆ ಹಾಕ್ಕೊಂಡು ಫುಲ್ ನುಣ್ಣಗೆ ರುಬ್ಬಬೇಕು. ಈ ಮಸಾಲೆನೂ ಸಹಿತ ಫುಲ್ಲು ನುಣ್ಣಗೆನೇ ರುಬ್ಬಿರಬೇಕು. ನೋಡ್ತಾ ಇದ್ದೀರಲ್ಲ ಹೇಗೆ ಎಷ್ಟು ನುಣ್ಣಗೆ ರುಬ್ಬಿದ್ದೀನಿ ಅಂತ.
ಇಷ್ಟು ನುಣ್ಣಗೆ ರುಬ್ಬಿರಬೇಕು. ಅದಾದಮೇಲೆ ಇವಾಗ ಆ ಸ್ಟವ್ ಮೇಲೆ ಸ್ಟವ್ ಹಚ್ಚಿಸಿ ಒಂದು ಕುಕ್ಕರ್ನ ಇಟ್ಟಿದ್ದೀನಿ. ಕುಕ್ಕರ್ಗೆ ಒಂದು ಐದು ಟೀ ಸ್ಪೂನಷ್ಟು ಒಳ್ಳೆ ಅಡುಗೆ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. ಈ ಅಡುಗೆ ಎಣ್ಣೆನ ಬಿಸಿಯಾಗಕ್ಕೆ ಬಿಡಬೇಕು. ತುಂಬ ಬಿಸಿ ಅಲ್ಲ, ಓವರ್ ಹೀಟಲ್ಲ, ಸ್ವಲ್ಪ ಬಿಸಿ ಆಗಬೇಕು. ಸೊ ಬಿಸಿಯಾಗಿರೋ ಎಣ್ಣೆಗೆ ನಾನಿವಾಗ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಈ ಪ್ರೊಸೀಜರ್ ಏನಂದರೆ ಫಸ್ಟೇ ನಾವು ಒಗ್ಗರಣೆ ಕೊಡ್ತಾಯಿದ್ದೀವಿ. ಸೊ ಹಾಗಾಗಿ ಕುಕ್ಕರ್ಗೆ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಮಾಡಿ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ನೋಡಿ ಚಿಟಪಟ ಅಂತ ಸಿಡಿಯುತ್ತೆ, ನೋಡ್ತಾ ಇದ್ದೀರಲ್ಲ. ಸೊ ಎಣ್ಣೆ ಬಿಸಿಯಾಗಿದೆ ಅಂತ. ಓವರ್ ಬಿಸಿ ಆಗಿಬಿಟ್ಟಿದ್ರೆ ಇಮಿಡಿಯೇಟಾಗಿ ಸಿಮ್ ಮಾಡಿ, ಇಲ್ಲಾಂತಂದರೆ ಒಗ್ಗರಣೆ ಸೀದೋಗ್ಬಿಡುತ್ತೆ. ಆಮೇಲೆ ಸಾಂಬಾರು ಸ್ಮೆಲ್ಲು ಫ್ಲೇವರ್ ಎಲ್ಲ ಹೋಗ್ಬಿಡುತ್ತೆ, ಟೇಸ್ಟು ಹೋಗ್ಬಿಡುತ್ತೆ. ಸೊ ಇವಾಗ ಸಾಸಿವೆ ಜೊತೆಗೆ ನಾನು ಜೀರಿಗೆನೂ ಸಹಿತ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಅದೆಷ್ಟು ಎಣ್ಣೆ ಕಾದಿದೆ ಅಂತ. ಇವಾಗ ಜೊತೆಗೆ ನಾನು ತೊಳೆದಿಟ್ಕೊಂಡಿರುವಂಥ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದ್ದು ಇಮಿಡಿಯೇಟೇ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತ ಏನೋ ಫಸ್ಟೇ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಬೇಕು. ಅದನ್ನು ಹಾಕ್ಕೊಂಡು ಈ ಎಣ್ಣೆ ಜೊತೆಗೆ ನೀಟಾಗಿ ಫ್ರೈ ಮಾಡಬೇಕು. ಆ ಫ್ರೈ ಮಾಡ್ತಾ ಮಾಡ್ತಾ ಅರೋಮಾ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು. ನೋಡಿ ಎಣ್ಣೆ ಬಿಟ್ಕೊಳ್ಳೋ ಥರ ನಾನು ಫ್ರೈ ಮಾಡಿದ್ದೀನಿ. ಈಗ ಈ ಫ್ರೈ ಮಾಡಿರೋದಕ್ಕೆ ಕಾಳಿನ ತೊಳೆದಿಟ್ಕೊಂಡಿದ್ದೆಲ್ಲ ಹುರುಳಿಕಾಳು ಮೊಳಕೆ ಕಟ್ಟಿರೋದು, ಆ ಕಾಳನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಾಳನ್ನು ನೀಟಾಗಿ ಹಾಕ್ಕೊಂಡು ಕೆಳಗಡೆ ಏನು ಮಸಾಲೆ ಇದೆಯಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಎಣ್ಣೆ, ಅದ್ರ ಜೊತೆಗೆ ನೀಟಾಗಿ ಮಿಕ್ಸ್ ಮಾಡಬೇಕು. ನೀಟಾಗಿ ಮಿಕ್ಸ್ ಮಾಡಿ ಒಂದು ಒಂದೂವರೆ ನಿಮಿಷ ಬೇಯಿಸಬೇಕು. ಬೇಯಿಸೋದು ಅಂತಲ್ಲ, ಹುರಿಬೇಕು. ಹುರಿದಾಗ ಕಾಳಲ್ಲಿರುವಂಥ ಹಸಿ ವಾಸನೆ ಏನಿದೆ ಅದು ಕಂಪ್ಲೀಟಾಗಿ ಹೊರಟೋಗುತ್ತೆ. ಆ ಹಸಿ ವಾಸನೆ ಹೋಗಿ ಒಂಥರ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ ಕಾಳ್ದು. ಅಲ್ಲಿ ತನಕ ಕ್ಲೀನಾಗಿ ಒಂದು ಒಂದೂವರೆ ನಿಮಿಷ ಸಾಕು. ಒಂದೂವರೆ ನಿಮಿಷ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎಣ್ಣೆ, ಕಾಳು ಹೊಂದ್ಕೊಳ್ತಾ ಇದೆ. ಅದಾದಮೇಲೆ ಆಲೂಗಡ್ಡೆ ತೊಗೊಂಡಿದ್ನಲ್ಲ ಅದನ್ನ ಈ ಥರ ಕ್ಯೂಬ್ಸ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೂ ಸಹಿತ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಬೇಕಾದ್ರೆ ನೀವು ಬಿಳಿ ಬದನೆಕಾಯಿ ಬರುತ್ತಲ್ಲ ಉದ್ದನೆಯದು, ವಾಂಗಿಬಾತ್ ಮಾಡ್ತೀವಲ್ಲ, ಆ ಬದನೆಕಾಯಿ ಬೇಕಾದರೂ ಹಾಕ್ಕೋಬೋದು. ನಮ್ಮನೇಲಿ ನಮಗೆ ಬದನೆಕಾಯಿ ತಿಂದರೆ ಸ್ವಲ್ಪ ಅಲರ್ಜಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಹಾಕಿಲ್ಲ. ನೋಡಿ ಈಗ ಕಾಳು, ಆಮೇಲೆ ಬದನೆ ಸಾರಿ ಆಲೂಗಡ್ಡೆ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿದೆ ನೀಟಾಗಿ ಮಿಕ್ಸ್ ಆಗಿದೆ. ಆಮೇಲೆ ಇವಾಗ ಎರಡನೇ ಸಲ ನಾವು ರುಬ್ಬಿಟ್ಕೊಂಡ್ವಲ್ಲ ಟೊಮೆಟೊ ಹುರ್ಗಡ್ಲೆ ಪೇಸ್ಟು, ಆ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ ಕ್ಲೀನಾಗಿ. ಅದೇ ಮಿಕ್ಸಿ ಜಾರ್ಗೆ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಆ ಮಸಾಲೆಲ್ಲ ಕ್ಲೀನಾಗಿ ತೊಳೆದು ಹಾಕ್ಕೊಳ್ಳಿ. ಆಮೇಲೆ ಇವಾಗ ನೀರು ಆ್ಯಡ್ ಮಾಡ್ಕೊಳ್ಳಿ ಇಮ್ಮಿಡಿಯೇಟಾಗಿ. ನೀರು ನಾನಿಲ್ಲಿ ಮುದ್ದೆ ಮತ್ತು ಸಾಂಬಾರಿಗೆ, ಮುದ್ದೆ ಮತ್ತು ಅನ್ನ ಜೊತೆಗೆ ಸಾಂಬಾರು ಮಾಡ್ತಾ ಇರೋದ್ರಿಂದ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ, ತೆಳುವಾಗೆ ಬಂದಿದೆ. ನೀವು ಚಪಾತಿ, ದೋಸೆ, ಇಡ್ಲಿಗೆ, ಪೂರಿಗೆ ಇದು ಸಾಂಬಾರನ್ನ ಬಳಸ್ಬೋದು, ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ. ಹಾಗಾಗಿ ನೀವು ಸಾಂಬಾರಿಗೆ ನೀರನ್ನ ನೋಡಿ ಹಾಕ್ಕೊಳ್ಳಿ. ನೀರು ಕಡಿಮೆ ಹಾಕ್ಕೊಂಡ್ರೆ ಸಾಂಬಾರು ಗಟ್ಟಿ ಬರುತ್ತೆ. ಆವಾಗ ನೀವು ಪೂರಿ, ದೋಸೆ, ಚಪಾತಿ, ಇಡ್ಲಿ ಜೊತೆಗೆ ತಿನ್ಬೋದು. ಈಗ ರುಚಿಗೆ ತಕ್ಕ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈ ಮುಂಚೆ ನಾನೆಲ್ಲೂ ಉಪ್ಪು ಹಾಕಿರೋದು ನಾನು ನಿಮಗೆ ತೋರಿಸಿಲ್ಲ. ಸೊ ಹಾಗಾಗಿ ಈ ಟೈಮ್ನಲ್ಲಿ, ಈ ಪಾಯಿಂಟ್ ಆಫ್ ಟೈಮ್ನಲ್ಲಿ ಕರೆಕ್ಟಾಗಿ ಉಪ್ಪನ್ನು ರುಚಿಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ.
ಹಾಕ್ಕೊಂಡು ಇದನ್ನು ಕುದಿ ಬರಿಸ್ಬೇಕು ಅಂತೆಲ್ಲ ಏನಿಲ್ಲ, ಇಮಿಡಿಯೇಟಾಗಿ ನೀವು ಕುಕ್ಕರ್ದು ಲಿಡ್ನ ಮುಚ್ಬೋದು. ಕುಕ್ಕರ್ ಲಿಡ್ನ ಮುಚ್ಚಿ ಒಂದು ಮೂರು ವಿಷಿಲ್ ಬರ್ಸ್ಕೋಬೇಕು. ಮೂರು ವಿಷಿಲ್ ಬೇಕೇ ಬೇಕು, ಯಾಕೆಂದರೆ ಯೂಶ್ವಲಾಗಿ ಈ ಕಾಳು ಏನು ಹುರುಳಿಕಾಳಿದೆ ಬೇಯೋದಿಲ್ಲ ಬೇಗ, ಹಾಗಾಗಿ ಮೂರು ವಿಷಿಲ್ ಬೇಕು. ಈಗ ಮೂರು ವಿಷಿಲ್ ಆಗಿ ತಣ್ಣಗಾಗಿದೆ. ನಾನು ಲಿಡ್ ಓಪನ್ ಮಾಡ್ತಾಯಿದ್ದೀನಿ. ಸಾಂಬಾರು ಸ್ಮೆಲ್ಲಂತೂ ತುಂಬ ಚೆನ್ನಾಗಿ ಬರ್ತಾಯಿದೆ ನನಗೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಅದು ಬೆಂದಿದೆ, ಆಮೇಲೆ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ನನಗಂತೂ ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಾಯಿದೆ. ಇವಾಗ ನೀವು ಬೇಕಾದರೆ ಕೊತ್ತಂಬರಿ ಆ್ಯಡ್ ಮಾಡ್ಕೋಬೋದು ಮೇಲೆ ಗಾರ್ನಿಷ್ಗೆ. ಸೊ ಇವಾಗ ಉಪ್ಪು ಎಲ್ಲ ಚೆನ್ನಾಗಿ ಹಿಡ್ದಿದೆ. ನಾನಿವಾಗ ಅದನ್ನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡು ಮುದ್ದೆ ಮತ್ತು ರೈಸ್ ಜೊತೆಗೆ ಈ ಸಾಂಬಾರನ್ನ ಟೇಸ್ಟ್ ಮಾಡ್ತಾಯಿದ್ದೀನಿ. ಸೊ ನೀವು ನೋಡಿದ್ರಲ್ಲ ಹೇಗೆ ಏನೇನು ಪ್ರೊಸೀಜರ್, ಏನೇನು ಇಂಗ್ರೀಡಿಯೆಂಟ್ಸ್ ಅಂತ. ಈಸಿ ಇದೆ, ನೀವು ಮನೇಲಿ ಮಾಡ್ಕೊಳ್ಳಿ. ಮನೇಲಿ ಮಾಡಿಕೊಂಡು ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ, ಓಕೆನಾ? Thank you so much for watching. Love you all. Bye bye.